ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಜಯಂತ್ ಅವರು ಜಾಹ್ನವಿ ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಬಂದಿರ್ತಾರೆ. ಇನ್ನು ಜಾಹ್ನವಿ ಅವ್ರಿಗೆ ಜಯಂತ್ ಇಟ್ಟಿದ್ದಂತ ಕ್ಯಾಮ್ರಾ ಪರ್ಫೆಕ್ಟ್ ಆಗಿ ಇಂಥ ಸ್ಥಳದಲ್ಲಿ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇನ್ನು ಆ ಕ್ಯಾಮ್ರಾನ ಕಿತ್ತು ಎಸಿತಾರೆ. ಈ ಕಡೆ ಅದು ಜಯಂತ್ಗೆ ಗೊತ್ತಾಗುತ್ತೆ, ಯಾಕೆ ಜಾಹ್ನವಿ ಅವರು ಈ ತರ ಮಾಡ್ತಾ ಇದೀರಾ ನೀವು ಅಂತ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡಿದಾಗ, ಅಲ್ಲ ರೀ, ನಮ್ಮನೇಲಂತೂ ಕ್ಯಾಮ್ರಾಗಳು ಇಕ್ಕಿ ಸಿಕ್ಕಾಕೊಂಡ್ರ, ಅಜ್ಜಿ ಇರತ್ತ ಹೋಗಿ ಕ್ಯಾಮ್ರಾ ಇಟ್ಟಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಹೇಳ್ಬಿಟ್ಟು ಜಾನು ಬೈತಾರೆ. ಈ ಕಡೆ ಜಯಂತು ಏನು ಮಾತಾಡಕ್ಕಾಗಲ್ಲ. ಅಜ್ಜಿ ಎದ್ಬಿಟ್ಟು ಎಲ್ಲಿ ಸತ್ಯ ಎಲ್ಲ ಮನೆಯವ್ರಿಗೆ ಹೇಳ್ಬಿಡ್ತಾರೆ ಅಂತ ಅಲ್ಲಿ ಹೋಗಿ ಕ್ಯಾಮ್ರಾ ಇಟ್ಟಿದ್ದೀರಾ, ನನ್ಗೆ ಗೊತ್ತಿತ್ತು, ನೀವ್ ಹೋದಾಗೆ ಅನುಮಾನ ಇತ್ತು, ಅದಕ್ಕೋಸ್ಕರ ನಾನು ಹೋಗಿ ಆ ಕ್ಯಾಮ್ರಾನ ತೆಗೆದು ಬಿಸಾಕಿರೋದು, ಅಜ್ಜಿ ಎದ್ರೆ ಎಲ್ಲ ಸತ್ಯ ಗೊತ್ತಾಗ್ಬಿಡುತ್ತೆ, ನನ್ನಿಂದ ನೀವು ದೂರ ಆಗ್ಬಿಡ್ತೀರಾ ಅಂತ ಹೇಳ್ಬಿಟ್ಟು ತಾನೇ ಪ್ಲಾನ್ ಮಾಡಿರೋದು ಅಂತ ಹೇಳ್ಬಿಟ್ಟು ಜಾನು ಸರಿಯಾಗಿ ಉಗಿತಾರೆ ಅಂತಾನೆ ಹೇಳ್ಬೋದು. ಇನ್ನು ಕಡೆ ಜಯಂತ್ ಮಾಡಿರೋ ತಪ್ಪಿಗೆ ಮುಖನ ಕೆಳಗಡೆ ಇಟ್ಕೊಂಡು, ಚಿನ್ಮರಿ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಏನ್ ಮಾಡ್ಲಿ, ನನ್ ಮೇಲಿರೋ ಅತಿಯಾದ ಪ್ರೀತಿ ನನ್ನ ಈ ರೀತಿ ಮಾಡಿಸ್ತಾ ಇದೆ ಅಂದ್ಬಿಟ್ಟು ಮತ್ತೆ ಮಸ್ಕ ಹೊಡೆಯಕ್ಕೆ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ನಮ್ಮ ಶ್ರೀನಿವಾಸ್ ಅವ್ರ ಮನೆಯಲ್ಲಿ ಆ ಕಡೆ ಬೆಳಿಗ್ ಬೆಳಿಗ್ಗೆನೆ ಶ್ರೀನಿವಾಸ್ ಅವರು ತನ್ನ ತಾಯಿ ಹತ್ರಕ್ಕೆ ಹೋಗ್ಬಿಟ್ಟು, ಅಮ್ಮ ಇವತ್ತು ಆ ಸೂರ್ಯ ನೋಡು ನೆತ್ತಿ ಮೇಲೆ ಬಂದಿದ್ದಾನೆ, ನೀನಿನ್ನು ಎದ್ದೇ ಇಲ್ವಲ್ಲಮ್ಮ, ನಾನು ಎದ್ದು ಇವತ್ತು ಕೆಲ್ಸಕ್ಕೆ ಹೋಗ್ಬೇಕು ಅಮ್ಮ, ನಾನು ಮೊದ್ಲು ಆಟ ಎಲ್ಲ ಓಡಿಸ್ತಾ ಇರ್ಲಿಲ್ಲ, ನಿನ್ಗೆ ಗೊತ್ತಿಲ್ಲ ಅನ್ಸುತ್ತೆ, ಇವಾಗ ನಾನು ಆಟ ಎಲ್ಲ ಓಡಿಸ್ ಓಡ್ಸಕ್ ಹೋಗ್ತೀನಮ್ಮ, ಕೆಲ್ಸಗಳು ಸಿಗ್ತಿಲ್ಲ, ಆಟ ಓಡ್ಸೋದ್ರಲ್ಲೂ ಜಾಸ್ತಿ ನಮ್ಗೆ ಬಂಡವಾಳ ಅಂದ್ರೆ ದುಡ್ಡು ಸಿಗ್ತಿಲ್ಲ, ಅದಕ್ಕೆ ಬೇರೆ ಕೆಲ್ಸ ಹುಡುಕ್ಬೇಕು ಅಂತ ಅನ್ಕೊಂಡಿದೀನಿ. ನೋಡು, ನೀನಿನ್ನು ಸೂರ್ಯ ಮೇಲ್ ಬಂದ್ರು ನೆತ್ತಿ ಮೇಲ್ ಬಂದು ಮಲಗಿದ್ಯಲ್ಲಮ್ಮ, ಇದೊಳಮ್ಮ, ನೀನಿದ್ದಾಗ ಎಷ್ಟೊಂದೆಲ್ಲ ನನ್ಗೆ ಬೈತಿದ್ದೆ, ಒಂದ್ ಒಳ್ಳೆ ಮಾತು ಹೇಳ್ತಿದ್ದೆ, ಇವತ್ತು ನೋಡಿದ್ರೆ ಹಿಂಗ್ ಮಲಗಿದ್ಯಲ್ಲಮ್ಮ, ಎದಳಮ್ಮ, ನೀನು ಮಗನ್ ಮನೇಲಿದ್ಯಾ, ಇಷ್ಟಿನ ಜಾಹ್ನವಿ ಅವ್ರ ಮನೇಲಿದ್ದೆ, ಈಗ ನೀನು ನಾ ಎದೊಳಲ್ಲ ತಾನೆ, ನನ್ಗೆ ಆಶೀರ್ವಾದ ಆಶೀರ್ವಾದ ಆದ್ರೂ ಮಾಡಮ್ಮ, ನಾನು ಒಂದು ಹೊಸ ಕೆಲಸ ಹುಡುಕ್ಬೇಕು ಅಂತ ಇದೀನಿ, ಆಶೀರ್ವಾದ ಮಾಡು ಅಂತ ಹೇಳ್ಬಿಟ್ಟು ಆ ತಲೆ ಅಜ್ಜಿ ಕೈನ ಇಟ್ಟು ತಲೆ ಮೇಲೆ ಇಕ್ಕೋತಾರೆ. ಅಜ್ಜಿ ಕೈಲಿ ಅಂದ್ರೆ ತಾಯಿ ಕೈಲಿ ಆಶೀರ್ವಾದ ಮಾಡಿಸ್ಕೊಂಡು ಕೈಗಡೆ ಕೈನ ಕೆಳಗಡೆ ಇಡ್ತಾರೆ ಅವರು. ಅವಾಗ ತನ್ನ ಮಗುನ ಮುಟ್ಟಿದ ತಕ್ಷಣ ಅಜ್ಜಿಗೆ ಒಂಥರ ಏನೋ ಎಚ್ಚರಿಕೆ ಆದಂಗೆ, ಹಳೆ ನೆನಪುಗಳೆಲ್ಲ ಬಂದಂಗೆ, ಒಂಥರ ಪ್ರಜ್ಞೆ ಬರೋ ತರ ಅಜ್ಜಿ ಬಿಹೇವಿಯರ್ ಇರುತ್ತೆ. ಅದ್ ನೋಡ್ದಂತ ಶ್ರೀನಿವಾಸ್ಗೆ, ಅಮ್ಮ ನೀನ್ ಎದ್ದೊಳ್ತಾ ಇದೀಯಾ, ನಿನ್ಗೆ ಗೊತ್ತಾಗ್ತಾ ಇದೆಯಾ ನಾನ್ ಮಾತಾಡ್ತಿರೋದು, ಅಮ್ಮ ಎದ್ದೊಳಮ್ಮ ಆದಷ್ಟು ಬೇಗ, ನೀನ್ ಮಾತಾಡ್ತಿದ್ರೆ ಇರೋವರೆಗೂ ಮಾತಾಡ್ತಿದ್ರೆ ಮಾತಾಡಕ್ ಕೇಳದೆ ಒಂದ್ ಚಂದ, ಎದ್ದೊಳಮ್ಮ ಅಂದ್ಬಿಟ್ಟು ಆ ಡಾಕ್ಟರ್ ಹೇಳಿದ್ ನಿಜ, ಅಮ್ಮ ಓಡಾಡಿರೋ ಜಾಗ ಇದ್ದಂತ ಸ್ಥಳದಲ್ಲೇ ಅವ್ರು ಮತ್ತೆ ಇದ್ರೆ ಬೇಗ ಚೇತರಿಸ್ಕೊಂತಾರೆ ಅಂತ ಹೇಳಿದ್ರು. ಇದನ್ನ ಜಾಹ್ನವಿ ಅವ್ರಿಗೆ ಜಯಂತ್ ಕೇಳಿದ್ರೆ ತುಂಬಾನೇ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ಶ್ರೀನಿವಾಸ್ ಮೊದ್ಲು ಲಕ್ಷ್ಮಿಗೆ ಹೇಳ್ಬೇಕು ಅಂತ ಹೇಳಿ ಹೊರಡೋಗ್ತಾರೆ. ಆದ್ರೆ ಅಜ್ಜಿಗೆ ಪ್ರಜ್ಞೆ ಬರೋ ಒಂದು ಮೂಮೆಂಟ್ ಇರುತ್ತೆ. ಆ ಲಕ್ಷ್ಮಿಗೆ ಹೇಳಿದ್ರೆ ಎಷ್ಟು ಖುಷಿ ಪಡ್ತಾರೆ ಅಂದ್ಬಿಟ್ಟು ಶ್ರೀನಿವಾಸ್ ಅವರು ಮೊದ್ಲು ಜಯಂತ್ ಕೇಳ್ಬೇಕು, ಜಯಂತ್ ಮೊನ್ನೆ ಎಲ್ಲ ಅಜ್ಜಿನ ಹುಡುಕೊ ಬಂದಿದ್ರು, ಅವ್ರು ಹೇಳಿದ್ರೆ ಎಷ್ಟು ಖುಷಿ ಪಡ್ತಾರೋ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡ್ತಾರೆ. ಇನ್ನು ಜಯಂತ್ಗೆ ಅಜ್ಜಿಗೆ ಪ್ರಜ್ಞೆ ಬರೋದೇ ಒಂದು ದೊಡ್ಡ ಸಂಕಟ. ಅಂದ್ರೆ ಅಜ್ಜಿ ಪ್ರಜ್ಞೆ ಬಂದ್ಬಿಟ್ರೆ ಎಲ್ಲ ಸತ್ಯನೂ ಹೇಳ್ಬಿಡ್ತಾರೆ, ಅವಾಗ ಜಾಹ್ನವಿ ನನ್ನಿಂದ ದೂರ ಆಗ್ಬಿಡ್ತಾರೆ ಅಂತ ಜಯಂತ್ ಮೊದ್ಲೇ ಅಜ್ಜಿನ ಕೊಲೆ ಮಾಡ್ಲಿಕ್ಕೆ ಅಂತ ಕಾಯ್ತಾ ಇದ್ದಾನೆ. ಇನ್ನು ಜಯಂತ್ ಹೋಗಿ ಅಜ್ಜಿಗೆ ಈ ತರ ಪ್ರಜ್ಞೆ ಬರ್ತಾ ಇದೆ ಅಂತ ಹೇಳಿದ್ರೆ ಅಜ್ಜಿ ಕತೆ ಅಂತೂ ಮುಗಿಸ್ತಾನೆ. ಇನ್ನು ಈ ಕಡೆ ಸಿದ್ದೇಗೌಡರಿಗೆ ಹೆಂಗೋ ಪ್ಲಾನ್ ಮಾಡಿ ನಮ್ಮ ಭಾವನಾ ಅವರು ತಾಯಿ ಹತ್ರ ಯಾವ ರೀತಿ ಇರ್ಬೇಕು, ಅವ್ರನ್ನ ಯಾವ ರೀತಿ ಪ್ರೀತಿ ಮಾಡ್ಬೇಕು, ನಮ್ ತಾಯಿ ನಮ್ಮ ಮೇಲೆ ಹುಸಿ ಮನ್ಸ ಮಾಡ್ಕೊಂಡಿರ್ತಾರೆ. ಅದ್ರಲ್ಲೂ ಈ ನಡುವೆ ನೀವು ನನ್ನಿಂದನೇ ಇರೋದ್ರಿಂದ ಅವ್ರಿಗೆ ಒಂದ್ ಸ್ವಲ್ಪ ಕೋಪ ಸಿದ್ದೇಗೌಡ್ರೆ, ನೀವು ಅವ್ರ ಕೋಪ ತಣ್ಣಗ್ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಒಂದ್ ಐಸ್ ಕ್ರೀಮ್ ತಗೊಂಡು ಕೊಡಿ ಅಂತ ಹೇಳ್ತಾರೆ. ಸಿದ್ದೇಗೌಡ್ರು ಐಸ್ ಕ್ರೀಮ್ ಏನೋ ಕೊಡ್ತಾರೆ. ಆಮೇಲೆ ಮೇಡಮ್ ಹೇಳ್ಕೊಟ್ಟಿದ್ರೆ ತಂದ್ಕೊಟ್ಟೆ ಅಂತ ಹೇಳ್ಬಿಟ್ಟು ದಡ್ಡ ತರ ತೋರ್ಸ್ಕೊಡ್ತಾರೆ. ಇನ್ನು ಅವ್ರ ಅಮ್ಮ ಮೊದ್ಲೇ ಕೇಳ್ಬೇಕಾ, ಭಾವನಾ ಕಂಡ್ರೆ ಆಗಲ್ಲ, ಹೆಬ್ಬಳ ಮೇಲ್ಕೆ ಅವ್ರು ಹೇಳಿದ್ರೆ ನನ್ ತಂದ್ಕೊಡ್ತೀಯಾ, ನೀನ್ ಪ್ರೀತಿಯಿಂದ ತಂದ್ಕೊಟ್ಟಿಲ್ಲ ತಾನೇ, ಈ ತರ ಇನ್ನೊಂದ್ಸತಿ ನನ್ನ ಹತ್ರ ಮಾಡಿದ್ರೆ ನಾನ್ ಸುಮ್ನೆ ಇರಲ್ಲ ಸಿದ್ದು ಅಂತ ಹೇಳ್ಬಿಟ್ಟು ತಾಯಿ ಬೈದ್ ಹೋಗ್ತಾರೆ. ಇನ್ನು ಸಿದ್ದೇಗೌಡರು ಮೇಡಮ್ ಅವರೇ ನೀನ್ ಹೇಳಿದ ತರನೇ ಮಾಡ್ದೆ ಮೇಡಮ್ ಅವರೇ, ಅವ್ವ ಆದ್ರೂ ನೋಡಿ ಹೆಂಗೆ ಸಿಡಮಿಡ ಅಂತಾರೆ ಅಂತ ಹೇಳ್ಬಿಟ್ಟು ಸಿದ್ದು ಅವ್ರೆ ಚಿಕ್ಕ ಮಗು ತರ ಆಡ್ತಾ ಇದ್ದೀರಾ ನೀವು, ನಿಮ್ಗೆ ನಾನು ಏನಂತ ಹೇಳಿದೆ, ಏನೋ ನಾನ್ ಹೇಳ್ದೆ ಅಂತ ಯಾರಾದ್ರೂ ಹೇಳ್ತಾರ ಅಲ್ಲಿ, ಅವಾಗನೇ ಎಲ್ಲ ಕೆಲ್ಸ ಹಾಳಾಗೋಗಿದ್ದು, ಏನ್ ನಿಮ್ಗೆ ಇನ್ನೂ ಮಗು ತರ ಹೇಳ್ಕೊಡ್ಬೇಕಂದ್ರೆ ಅದ್ ಬಿಡಿ, ಇವಾಗ ಕೋಪ ಮಾಡ್ಕೋಬೇಡಿ, ಇನ್ನೊಂದ್ಸತಿ ಏನಾದ್ರು ಅಮ್ಮಂಗೆ ಸರ್ಪ್ರೈಸ್ ಆಗಿ ಕೊಡುವರಂತೆ ಅನ್ಬಿಟ್ಟು ಸಿದ್ದೇಗೌಡರನ್ನ ಸಮಾಧಾನ ಮಾಡ್ತಾರೆ. ಆದ್ರೂ ಮೇಡಮ್ ಅವರೇ ಅವ್ವ ನೋಡಿ ಹೆಂಗೆಲ್ಲ ಬೈದ್ಬಿಟ್ರು ಅಂತಾರೆ. ಪರವಾಗಿಲ್ಲ ಬಿಡಿ, ತಾಯಿ ಅಲ್ವಾ, ಅಮ್ಮ ಅಂದ್ರೆ ಒಂದ್ ಮಾತಂತಾರೆ ಬಿಡ್ತಾರೆ, ಅದಕ್ಕೆಲ್ಲ ಬೇಜಾರ್ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಇನ್ನು ಭಾವನಾ ಸ್ವಲ್ಪ ಸ್ವಲ್ಪನೇ ಸಿದ್ದೇಗೌಡರಿಗೆ ಹತ್ರ ಆಗ್ತಾ ಇರ್ತಾರೆ. ಸಿದ್ದು ಅಂದ್ರೆ ಭಾವನೆಗೆ ತುಂಬಾನೇ ಇಷ್ಟ ಇರುತ್ತೆ. ಯಾಕೆಂದ್ರೆ ಅವರು ಆ ಭಾವನಾಗೆ ದೇವತೆ ಸ್ಥಾನನ ಕೊಟ್ಟಿರ್ತಾರೆ. ತನ್ನ ಪ್ರೀತಿ ಮಾಡೋ ಹುಡುಗಿ ನನ್ನ ದೇವತೆ ಇದ್ದಂಗೆ, ಅವಳನ್ನ ನಾನು ಸಾಯೋವರೆಗೂ ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಪ್ರತಿ ಬಾರಿ ಹೇಳಿರೋ ಮಾತುಗಳು ಭಾವನಾಗೆ ಈ ನಡುವೆ ಸಿದ್ದುನ ಆ ಎಲ್ಲಾದ್ರೂ ಒಂದು ಕ್ಷಣ ನೋಡ್ಲಿಲ್ಲ ಅಂದ್ರೂ ಸಹ ಮಿಸ್ ಮಾಡ್ಕೋತಿದೀನಿ ಅನ್ನೋ ಒಂದು ಭಾವನೆ ಕಾಡ್ತಾ ಇರುತ್ತೆ. ಸಿದ್ದೇಗೌಡರಿಗೆ ಯಾವ್ಯಾವೆಲ್ಲ ಉಪಾಯ ಬೇಕೋ ಅವ್ರ ಅಮ್ಮನ ಮೆಚ್ಚಿಸಕ್ಕೆ ಆ ಉಪಾಯಗಳನ್ನೆಲ್ಲ ಭಾವನಾ ಅವರು ಪ್ಲಾನ್ ಮಾಡಿ ಮಾಡಿ ಕೊಡ್ತಾ ಇರ್ತಾರೆ. ಇನ್ನು ಬೇಡ ಮೋರೆ ಬೇಡ ಮೋರೆ ಅನ್ಕೊಂಡು ಸಿದ್ದೇಗೌಡರು ಭಾವನಾ ಹಿಂದೆ ಓಡಾಡ್ತಾ ಇರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.